ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಚೌಳಿಕಾಯಿ ಪಲ್ಯ ಮಾಡೋದು ತೋರಿಸ್ತೀನಿ ರೀ. ಶೇಂಗಾ ಹುರಿಯಾಕತ್ತೀನಿ ನೋಡಿರಿ. ಅದಕ್ಕೆ ಸ್ವಲ್ಪ ಶೇಂಗಾ ಹುರ್ಕೋಬೇಕ್ರಿ. ಶೇಂಗಾ ಹುರಿದೀನಿ ರೀ. ಒಂದೆರಡು ಹಸಿ ಮೆಣ್ಸಿನ್ಕಾಯಿ, ಒಂದಿಷ್ಟು ಹಸಿ ಮೆಣ್ಸಿನ್ಕಾಯಿ ಹಾಕೊಂಡೀನಿ ರೀ. ಖಾರ ಇದ್ದಿದ್ದಿಲ್ಲ ರೀ ಇದು, ಅದಕ್ಕೆ ಸ್ವಲ್ಪ ಖಾರದ ಇಲ್ಲ ಅಂಥೇಳಿ ಸ್ವಲ್ಪ ಭಾಳ ಹಾಕೊಂಡೀನಿ ರೀ. ಪಲ್ಯನೂ ಭಾಳ ಇತ್ತು ರೀ ಅದು. ಚೌಳಕಾಯಿ ಮತ್ತು ಚೌಳಿಕಾಯಿ ಎರಡೂ ಸ್ವಲ್ಪ ಸ್ವಲ್ಪ ಇದ್ದವು ರೀ. ಎರಡೂ ಸೇರಿಸಿ ಮಾಡ್ಬೇಕಂಥೇಳಿ ಹುರಿಯಾಕೆ ಹಾಕೀನಿ ನೋಡಿರಿ ಅದನ್ನು. ಚೌಳಿಕಾಯಿ ಮತ್ತು ಚೌಳಕಾಯಿ ಈಗ ಜಾರಿಗೆ ಶೇಂಗಾ, ಬೆಳ್ಳುಳ್ಳಿ, ಕೊತ್ತಂಬರಿ ಅದನ್ನ ಹಾಕಿ ಸ್ವಲ್ಪ ಸಣ್ಣ ಮಾಡ್ಕೊಂಬಂದೀನಿ ರೀ. ನೋಡಿರಿ, ಸಣ್ಣ ಮಾಡೀನಿ ರೀ. ನೋಡಿರಿ, ಹಿಂಗೆ ಸಣ್ಣ ಆಗೈತೆ ರೀ. ಅದನ್ನು ಅಷ್ಟು ಹುರಿಬೇಕು ರೀ. ಈ ಕಡೆ ಒಗ್ಗರ್ಣೆಗೆ ಇಟ್ಕೋತೀನಿ ನೋಡಿರಿ. ಎಣ್ಣೆ ಹಾಕಾಕತ್ತೀನಿ ರೀ. ಉಳ್ಳಾಗಡ್ಡಿ, ಕರಿಬೇವು, ಕೊತ್ತಂಬರಿ, ಟಮಾಟಿ ಹೆಚ್ಚಿಟ್ಕೊಂಡಿದ್ದೀನಿ ರೀ. ಎಲ್ಲ ಒಗ್ಗರ್ಣೆಗೆ ಹಾಕಾಕತ್ತೀನಿ ನೋಡಿರಿ. ನಮ್ಮ ಅಂಟಿಯರ ಮನೆಗೆ ಬಂದಿದ್ದೀವಿ ರೀ. ಅಲ್ಲೇ ಪಲ್ಯ ಮಾಡಂದರು, ಅದಕ್ಕೆ ಮಾಡಾಕತ್ತಿದ್ದೀನಿ ರೀ. ಎರಡೂ ಸ್ವಲ್ಪ ಸ್ವಲ್ಪ ಅದಾವ ಅಂದರು, ಎರಡೂ ಸೇರಿ ಮಾಡೋಣ ತೊಗೊಂಬರ್ರಿ ಅಂಟಿ ಅಂಥೇಳಿ ತೊಗೊಂಬಂದು ಮಾಡಾಕತ್ತೀನಿ ನೋಡಿರಿ. ಅರ್ಶಿನ ಪುಡಿ ಹಾಕೀನಿ ರೀ. ನಮ್ಮ ಆಂಟಿಯರ ಮನೆ ರೀ ಇದು. ನೋಡಿರಿ, ನಾನು ಆ ಕಡೆ ಇದನ್ನು ತೊಗೊಂಬರಕ್ಕೆ ಹೋಗೀನಿ ರೀ. ಉಪ್ಪನೇನ ನನ್ನ ಮಗಳು ಕೈ ಆಡ್ಸಕತ್ತಾಳೆ ನೋಡಿರಿ, ಹೆಂಗೆ ಮಿಕ್ಸ್ ಮಾಡತ್ತಾಳ್ರಿ ಒಂದು ಕೈಲೇ. ನೋಡಿರಿ, ನಾ ಬಂದೆ ಟಮಾಟಿ ಹಾಕಾಕತ್ತೀನಿ ನೋಡಿರಿ. ಸ್ವಲ್ಪ ಬೆಲ್ಲ ಹಾಕೀನಿ ರೀ. ನಮಗೆಲ್ಲ ಅಡುಗೆಗೆ ಒಂದು ಸ್ವಲ್ಪ ಬೆಲ್ಲ ಸಕ್ರೆ ಬೇಕು ರೀ. ಬೆಲ್ಲ ಹಾಕೀನಿ ರೀ. ಸ್ವಲ್ಪ ಖಾರ ಹಾಕೀನಿ ರೀ, ಟೇಸ್ಟ್ ಆಗತ್ತೆ ರೀ. ಸ್ವಲ್ಪ ಹಸಿ ಖಾರ ಅದನ್ನು ರುಬ್ಬಿಟ್ಕೊಂಡಿದ್ನಲ್ಲ ರೀ, ಅದನ್ನು ಹಾಕಾಕತ್ತೀನಿ ನೋಡಿರಿ. ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಅದನ್ನು ಹಾಕೊಂಡ್ರಿ. ಚೌಳಿಕಾಯಿ ಮತ್ತು ಚೌಳಕಾಯಿ ಹುರಿದು ಇಟ್ಕೊಂಡಿದ್ನಲ್ಲ ರೀ, ಅವನ್ನೆಲ್ಲ ಹಾಕೀನಿ ನೋಡಿರಿ. ಹಾಕಿ ಮಿಕ್ಸ್ ಮಾಡಾಕತ್ತೀನಿ ರೀ. ಭಾಳ ಭಾಳ ಟೇಸ್ಟ್ ಆಗೈತೆ ರೀ. ಎಲ್ಲರೂ ಮಸ್ತ್ ಆಗೈತೆ ಅಂದ್ರೆ ಊಟ ಮಾಡೋ ಮುಂದೆ. ನಮ್ಮ ಆಂಟಿಯರಂದರು ಎಷ್ಟು ಚಲೋ ಆಗೈತೆವ ಅಂದ್ರೆ ರೀ. ಸ್ವಲ್ಪ ನೀರು ಹಾಕೊಂಡ್ರಿ. ನೀರು ಹಾಕಿ ಮುಚ್ಚಿ ಇಡುದ್ರಿ. ನೀರು ಹಾಕಾಕತ್ತೀನಿ ನೋಡಿರಿ. ಕುದಿಬೇಕಲ್ರಿ ಅದು. ಸ್ವಲ್ಪ ಚೌಳಕಾಯಿ ಇದು ಇರ್ತೈತಲ್ಲ ರೀ, ಚೌಳಿಕಾಯಿ ಸ್ವಲ್ಪ ಉಪ್ಪು ಹಾಕಾಕತ್ತೀನಿ ರೀ. ಉಪ್ಪು ಹಾಕೀನಿ ನೋಡಿರಿ. ಉಪ್ಪು ಹಾಕೀನಿ ರೀ. ಕುದಿಯಾಕತ್ತೈತೆ ನೋಡಿರಿ. ಸ್ವಲ್ಪ ಕುದಿಯಾಕ ಬಿಡೋಣ್ರಿ, ಸ್ವಲ್ಪ ಮುಚ್ಚಿ ಇಡೋಣ್ರಿ. ನೋಡಿರಿ, ತೆಗೆದು ನೋಡಿರಿ, ಹಿಂಗೆ ಕುದಿಯಾಕತ್ತೈತೆ ನೋಡಿರಿ. ಸ್ವಲ್ಪ ಭಾಳ ಒಣ ಒಣ ಅಂದ್ರೆ ಟೇಸ್ಟ್ ಆಗಂಗಿಲ್ಲ ಅಂತೇಳಿ ಸ್ವಲ್ಪ ರಸ ಇಟ್ಟೀನಿ ರೀ ನಾನು.